ಕೆಎಸ್ಸಿಎ ಮತ್ತೊಂದು ಕಳ್ಳಾಟ ಬಯಲಾಗಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕಳೆದ ಮೂರು ವರ್ಷಗಳಿಂದ ಜಾಹೀರಾತು ತೆರಿಗೆಯನ್ನೇ ಪಾವತಿ ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಂದ್ಯ ನಡೆಯೋ ಸಂದರ್ಭದಲ್ಲಿ ಎಲ್ಇಡಿ ಸ್ಕ್ರೀನ್ ಸೇರಿ ಹಲವು ಜಾಹೀರಾತುಗಳ ಪ್ರದರ್ಶನ ಮಾಡಲಾಗತ್ತೆ. ಆದರೆ ಇದ್ಯಾವುದಕ್ಕೂ ಕೂಡ ತೆರಿಗೆ ಪಾವತಿಯಾಗಿಲ್ಲ. ಮೂರು ವರ್ಷಗಳ ನಂತರ ಈ ವಿಷಯದಲ್ಲಿ ಬಿಬಿಎಂಪಿ ಎಚ್ಚೆತ್ತುಕೊಂಡಿದೆ. ನೋಡಿ, ಒಂದ್ ಎಡವಟ್ಟಾದ್ಮೇಲೆನೆ ಬೇರೆ ಎಲ್ಲ ಎಡವಟ್ಟುಗಳು ಹೆಂಗ್ ಒಂದಾದ್ಮೇಲೆ ಒಂದರಂತೆ ಎಕ್ಸ್ಪೋಸ್ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಕಾಲ್ತುಳಿತ ಪ್ರಕರಣದಲ್ಲಿ ಕೆಎಸ್ಸಿಎ ಚರ್ಚೆಗೊಳಪಟ್ಟ ನಂತರದಲ್ಲಿ ಬಿಬಿಎಂಪಿ ಇದೀಗ ಎಚ್ಚೆತ್ತುಕೊಂಡಿದೆ. ದಂಡದ ರೂಪದಲ್ಲಿ ತೆರಿಗೆ ಪಾವತಿ ಮಾಡಿ ಅಂತ ಹೇಳಿ ಬಿಬಿಎಂಪಿ ನೋಟಿಸ್ ಜಾರಿಗೊಳಿಸಿದೆ. ಇನ್ನು ಮತ್ತೆ ವಾಪಸ್ ಬರೋಣ, ರಾಜಕೀಯ ಮೇಲಾಟಗಳು ಈ ಕಾಲ್ತುಳಿತ ಪ್ರಕರಣದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಕಾಲ್ತುಳಿತ ಘಟನೆ ಆದ ನಂತರದಲ್ಲಿ ದೇಶದಾದ್ಯಂತ ಇದು ಸದ್ದು ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಅಂತೂ ತಂದಿದೆ ಈ ಘಟನೆ. ಹೀಗಾಗಿ ಸಹಜವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನ ಪ್ರಶ್ನೆ ಮಾಡುತ್ತೆ. ಯಾರ್ ಜವಾಬ್ದಾರಿ ಇದಕ್ಕೆ? ಯಾರೆಲ್ಲರ ನಿರ್ಲಕ್ಷ್ಯದಿಂದಾಗಿ ಪಕ್ಷಕ್ಕೆ, ಪಕ್ಷದ ನೇತೃತ್ವದಲ್ಲಿರುವ ಸರ್ಕಾರಕ್ಕೆ ಮುಜುಗರ ಆಯಿತು ಅಂತ ಹೇಳಿ ಹೈಕಮಾಂಡ್ ಪ್ರಶ್ನೆ ಮಾಡೇ ಮಾಡುತ್ತೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದೆ ಅನ್ನೋ ಮಾಹಿತಿ ಕೂಡ ಇದೆ. ಇದರ ಬೆನ್ನಲ್ಲೇ ಇದೀಗ ಡಿಸಿಎಂ dk shivakumar ದೆಹಲಿಯತ್ತ ಮುಖ ಮಾಡಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಲ್ತುಳಿತ ಬೆನ್ನಲ್ಲೇ ಹೈಕಮಾಂಡ್ ಗರಂ. ಮುಖ್ಯಮಂತ್ರಿಗೂ ಮೊದಲೇ ದೆಹಲಿಗೆ ಡಿಸಿಎಂ. ಬೆಂಗಳೂರಿನಲ್ಲಿ ಕಾಲ್ತುಳಿತ ಘಟನೆ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಆಡಳಿತ ವೈಫಲ್ಯ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಇದರ ಬೆನ್ನಲ್ಲೇ ಸರ್ಕಾರಕ್ಕೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದ್ದು ಉಪಮುಖ್ಯಮಂತ್ರಿ dk shivakumar ದೆಹಲಿ ಕಡೆ ಮುಖ ಮಾಡಿದ್ದಾರೆ. ಬೆಂಗಳೂರು ಉಸ್ತುವಾರಿ ಆಗಿರೋ ಡಿಕೆಶಿ ಜೂನ್ ನಾಲ್ಕರಂದು ನಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ವರದಿ ನೀಡಲಿದ್ದಾರೆ. ಈ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಹೈಕಮಾಂಡ್ ನಾಯಕರಿಗೆ ಜವಾಬ್ದಾರಿ ಇದೆ ಎಂದಿದ್ದಾರೆ.
ಇರ್ಬೋದು, ಇದು ಇದ್ರ ಸಂಬಂಧ ಏನಾದ್ರು ವರದಿ ಕೇಳಿರ್ಬೋದು, ಇದೇನೋ ಘಟನೆ ಆಗಿದೆ ಅಲ್ಲ, ಇದ್ರ ಕರೆಸಿರ್ಬೋದು, ಕೇಳಬಹುದು. ಯಾಕಂದ್ರೆ ಅವ್ರಿಗೂ ಜವಾಬ್ದಾರಿ ಇದೆಯಲ್ಲ, ಹೈಕಮಾಂಡ್ ಜವಾಬ್ದಾರಿ ಇದೆ. ಮುಂದೆ ಆಗದಂಗೆ ನೋಡ್ಕೊಳ್ಳಿಕ್ಕೆ ಸಲಹೆ ಸೂಚನೆ ಕೊಡಬಹುದು.
ಸಿಎಂ ಬದಲಾವಣೆ ಮಾಡ್ತೀರಾ, ಇವರೇ ಮುಂದುವರಿತಾರೆ?
ಅದೇ ಬದಲಾವಣೆ ಮಾಡ್ತಾರೆ.
ಎರಡು ವರ್ಷ ಆಯ್ತಲ್ಲ,
ಅದಕ್ಕೆ ಯಾರು ಹೇಳಿದ್ರು ನಿಮ್ಗೆ ಎರಡು ವರ್ಷಕ್ಕೆ ಮಾಡ್ತಾರೆ ಅಂತ ಹೇಳಿದ್ರು ಅವ್ರು ಯಾರು?
ಆಂತರಿಕ ಒಪ್ಪಂದ ಐತಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಎರಡು ವರ್ಷಕ್ಕಂತ ಎಲ್ಲೂ ಇಲ್ಲ. ಸೊ ಈಗ ಅವರೇ ಇದ್ದಾರೆ, ಇರ್ತಾರ ಅಷ್ಟೇ. ಎಲ್ಲ ಮುಖ್ಯಮಂತ್ರಿಗಳು ಸಹ ಹೇಳ್ಬೇಕಾಗ್ತದೆ, ನಾವ್ ಹೇಳಕ್ಕಾಗಲ್ಲ, ನಮ್ ವ್ಯಾಪ್ತಿಗೆ ಬರೋಲ್ಲ, ಅದ ಅವರೇ ಮಾಡ್ಲಿ. Thank you.
ಏಕಕಾಲಕ್ಕೆ ಸಿಎಂ ಮತ್ತು ಡಿಸಿಎಂ ದೆಹಲಿಗೆ ಹೋಗ್ತಾರೆ ಅನ್ನೋ ಟಾಕ್ ಇತ್ತು. ಆದರೆ ಇದೆಲ್ಲವೂ ಸುಳ್ಳಾಗಿದ್ದು ಸಿದ್ದರಾಮಯ್ಯಗೂ ಮೊದಲೇ ಡಿಕೆಶಿ ದೆಹಲಿಗೆ ಹೋಗಿರುವುದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. Bureau report, Republic Kannada.
ಕೆಎಸ್ಸಿಎ ಮತ್ತೊಂದು ಕಳ್ಳಾಟ ಬಯಲಾಗಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕಳೆದ ಮೂರು ವರ್ಷಗಳಿಂದ ಜಾಹೀರಾತು ತೆರಿಗೆಯನ್ನೇ ಪಾವತಿ ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಂದ್ಯ ನಡೆಯೋ ಸಂದರ್ಭದಲ್ಲಿ ಎಲ್ಇಡಿ ಸ್ಕ್ರೀನ್ ಸೇರಿ ಹಲವು ಜಾಹೀರಾತುಗಳ ಪ್ರದರ್ಶನ ಮಾಡಲಾಗುತ್ತೆ. ಆದರೆ ಇದ್ಯಾವುದಕ್ಕೂ ಕೂಡ ತೆರಿಗೆ ಪಾವತಿಯಾಗಿಲ್ಲ. ಮೂರು ವರ್ಷಗಳ ನಂತರ ಈ ವಿಷಯದಲ್ಲಿ ಬಿಬಿಎಂಪಿ ಎಚ್ಚೆತ್ತುಕೊಂಡಿದೆ. ನೋಡಿ, ಒಂದ್ ಎಡವಟ್ಟಾದ್ಮೇಲೆನೆ ಬೇರೆ ಎಲ್ಲ ಎಡವಟ್ಟುಗಳು ಹೆಂಗ್ ಒಂದಾದ್ಮೇಲೆ ಒಂದರಂತೆ ಎಕ್ಸ್ಪೋಸೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಕಾಲ್ತುಳಿತ ಪ್ರಕರಣದಲ್ಲಿ ಕೆಎಸ್ಸಿಎ ಚರ್ಚೆಗೊಳಪಟ್ಟ ನಂತರದಲ್ಲಿ ಬಿಬಿಎಂಪಿ ಇದೀಗ ಎಚ್ಚೆತ್ತುಕೊಂಡಿದೆ. ದಂಡದ ರೂಪದಲ್ಲಿ ತೆರಿಗೆ ಪಾವತಿ ಮಾಡಿ ಅಂತ ಹೇಳಿ ಬಿಬಿಎಂಪಿ ನೋಟಿಸ್ ಜಾರಿಗೊಳಿಸಿದೆ. ಇನ್ನು ಮತ್ತೆ ವಾಪಸ್ ಬರೋಣ, ರಾಜಕೀಯ ಮೇಲಾಟಗಳು ಈ ಕಾಲ್ತುಳಿತ ಪ್ರಕರಣದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಕಾಲ್ತುಳಿತ ಘಟನೆ ಆದ ನಂತರದಲ್ಲಿ ದೇಶದಾದ್ಯಂತ ಇದು ಸದ್ದು ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಅಂತೂ ತಂದಿದೆ ಈ ಘಟನೆ. ಹೀಗಾಗಿ ಸಹಜವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನ ಪ್ರಶ್ನೆ ಮಾಡುತ್ತೆ. ಯಾರ್ ಜವಾಬ್ದಾರಿ ಇದಕ್ಕೆ? ಯಾರೆಲ್ಲರ ನಿರ್ಲಕ್ಷ್ಯದಿಂದಾಗಿ ಪಕ್ಷಕ್ಕೆ, ಪಕ್ಷದ ನೇತೃತ್ವದಲ್ಲಿರುವ ಸರ್ಕಾರಕ್ಕೆ ಮುಜುಗರ ಆಯಿತು ಅಂತ ಹೇಳಿ ಹೈಕಮಾಂಡ್ ಪ್ರಶ್ನೆ ಮಾಡೇ ಮಾಡುತ್ತೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದೆ ಅನ್ನೋ ಮಾಹಿತಿ ಕೂಡ ಇದೆ. ಇದರ ಬೆನ್ನಲ್ಲೇ ಇದೀಗ dcm dk shivakumar ದೆಹಲಿಯತ್ತ ಮುಖ ಮಾಡಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಲ್ತುಳಿತ ಬೆನ್ನಲ್ಲೇ ಹೈಕಮಾಂಡ್ ಗರಂ. ಮುಖ್ಯಮಂತ್ರಿಗೂ ಮೊದಲೇ ದೆಹಲಿಗೆ ಡಿಸಿಎಂ. ಬೆಂಗಳೂರಿನಲ್ಲಿ ಕಾಲ್ತುಳಿತ ಘಟನೆ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಆಡಳಿತ ವೈಫಲ್ಯ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಇದರ ಬೆನ್ನಲ್ಲೇ ಸರ್ಕಾರಕ್ಕೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದ್ದು ಉಪಮುಖ್ಯಮಂತ್ರಿ dk shivakumar ದೆಹಲಿ ಕಡೆ ಮುಖ ಮಾಡಿದ್ದಾರೆ. ಬೆಂಗಳೂರು ಉಸ್ತುವಾರಿ ಆಗಿರೋ ಡಿಕೆಶಿ ಜೂನ್ ನಾಲ್ಕರಂದು ನಡೆದ ಕಾಲ್ತುಳಿತ ಪ್ರಕರಣದ ಬಗ್ಗೆ ಹೈಕಮಾಂಡ್ ನಾಯಕರಿಗೆ ವರದಿ ನೀಡಲಿದ್ದಾರೆ. ಈ ಬಗ್ಗೆ ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಹೈಕಮಾಂಡ್ ನಾಯಕರಿಗೆ ಜವಾಬ್ದಾರಿ ಇದೆ ಎಂದಿದ್ದಾರೆ.
ಇರ್ಬೋದು, ಇದು ಇದ್ರ ಸಂಬಂಧ ಏನಾರ ವರದಿ ಕೇಳಿರ್ಬೋದು, ಇದೇನು ಘಟನೆ ಆಗಿದೆ ಅಲ್ಲ, ಇದ್ರ ಕರೆಸಿರ್ಬೋದು, ಕೇಳಬಹುದು. ಯಾಕಂದ್ರೆ ಅವ್ರಿಗೂ ಜವಾಬ್ದಾರಿ ಇದೆಯಲ್ಲ, ಹೈಕಮಾಂಡ್ ಜವಾಬ್ದಾರಿ ಇದೆ. ಮುಂದೆ ಆಗದಂಗೆ ನೋಡ್ಕೊಳ್ಳಿಕ್ಕೆ ಸಲಹೆ ಸೂಚನೆ ಕೊಡ್ಬೋದು.
ಸಿಎಂ ಬದಲಾವಣೆ ಮಾಡ್ತೀರಾ, ಇವರೇ ಮುಂದುವರಿತಾರೆ?
ಅನೇಕ ಬದಲಾವಣೆ ಮಾಡ್ತಾರೆ.
ಎರಡು ವರ್ಷ ಆಯ್ತಲ್ಲ,
ಅದಕ್ಕೆ ಯಾರು ಹೇಳಿದ್ರು ನಿಮ್ಗೆ ಎರಡು ವರ್ಷಕ್ಕೆ ಮಾಡ್ತಾರೆ ಅಂತ ಹೇಳಿದ್ರು ಅವ್ರು ಯಾರು?
ಆಂತರಿಕ ಒಪ್ಪಂದ ಆಯ್ತಲ್ಲ.
ಇಲ್ಲ ಇಲ್ಲ, ಹಂಗೇನಿಲ್ಲ, ಎರಡು ವರ್ಷಕ್ಕಂತ ಎಲ್ಲೂ ಇಲ್ಲ. ಸೊ ಈಗ ಅವರೇ ಇದ್ದಾರೆ, ಇರ್ತಾರ ಅಷ್ಟೇ. ಇಲ್ಲ, ಅದು ಮುಖ್ಯಮಂತ್ರಿಗಳು ಸಹ ಹೇಳ್ಬೇಕಾಗ್ತದೆ, ನಾವ್ ಹೇಳಕ್ಕಾಗಲ್ಲ, ನಮ್ ವ್ಯಾಪ್ತಿಗೆ ಬರೋಲ್ಲ, ಅದ ಅವರೇ ಮಾಡ್ಲಿ. Thank you.
ಏಕಕಾಲಕ್ಕೆ ಸಿಎಂ ಮತ್ತು ಡಿಸಿಎಂ ದೆಹಲಿಗೆ ಹೋಗ್ತಾರೆ ಅನ್ನೋ ಟಾಕ್ ಇತ್ತು. ಆದರೆ ಇದೆಲ್ಲವೂ ಸುಳ್ಳಾಗಿದ್ದು ಸಿದ್ದರಾಮಯ್ಯಗೂ ಮೊದಲೇ ಡಿಕೆಶಿ ದೆಹಲಿಗೆ ಹೋಗಿರುವುದು ಸಾಕಷ್ಟು ಕುತೂಹಲವನ್ನ ಕೆರಳಿಸಿದೆ. Bureau report, Republic Kannada.
ಕೆಎಸ್ಸಿಎ ಮತ್ತೊಂದು ಕಳ್ಳಾಟ ಬಯಲಾಗಿದೆ. ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ ಕಳೆದ ಮೂರು ವರ್ಷಗಳಿಂದ ಜಾಹೀರಾತು ತೆರಿಗೆಯನ್ನೇ ಪಾವತಿ ಮಾಡಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಪಂದ್ಯ ನಡೆಯೋ ಸಂದರ್ಭದಲ್ಲಿ ಎಲ್ಇಡಿ ಸ್ಕ್ರೀನ್ ಸೇರಿ ಹಲವು ಜಾಹೀರಾತುಗಳ ಪ್ರದರ್ಶನ ಮಾಡಲಾಗತ್ತೆ. ಆದರೆ ಇದ್ಯಾವುದಕ್ಕೂ ಕೂಡ ತೆರಿಗೆ ಪಾವತಿಯಾಗಿಲ್ಲ. ಮೂರು ವರ್ಷಗಳ ನಂತರ ಈ ವಿಷಯದಲ್ಲಿ ಬಿಬಿಎಂಪಿ ಎಚ್ಚೆತ್ತುಕೊಂಡಿದೆ. ನೋಡಿ, ಒಂದ್ ಎಡವಟ್ಟಾದ್ಮೇಲೆನೆ ಬೇರೆ ಎಲ್ಲ ಎಡವಟ್ಟುಗಳು ಹೆಂಗ್ ಒಂದಾದ್ಮೇಲೆ ಒಂದರಂತೆ ಎಕ್ಸ್ಪೋಸೆ ಆಗ್ತಾ ಹೋಗುತ್ತೆ ಅಂತ ಹೇಳಿ. ಕಾಲ್ತುಳಿತ ಪ್ರಕರಣದಲ್ಲಿ ಕೆಎಸ್ಸಿಎ ಚರ್ಚೆಗೊಳಪಟ್ಟ ನಂತರದಲ್ಲಿ ಬಿಬಿಎಂಪಿ ಇದೀಗ ಎಚ್ಚೆತ್ತುಕೊಂಡಿದೆ. ದಂಡದ ರೂಪದಲ್ಲಿ ತೆರಿಗೆ ಪಾವತಿ ಮಾಡಿ ಅಂತ ಹೇಳಿ ಬಿಬಿಎಂಪಿ ನೋಟಿಸ್ ಜಾರಿಗೊಳಿಸಿದೆ. ಇನ್ನು ಮತ್ತೆ ವಾಪಸ್ ಬರೋಣ, ರಾಜಕೀಯ ಮೇಲಾಟಗಳು ಈ ಕಾಲ್ತುಳಿತ ಪ್ರಕರಣದಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಹೇಳಿ. ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಕಾಲ್ತುಳಿತ ಘಟನೆ ಆದ ನಂತರದಲ್ಲಿ ದೇಶದಾದ್ಯಂತ ಇದು ಸದ್ದು ಮಾಡ್ತಾ ಇದೆ. ರಾಜ್ಯ ಸರ್ಕಾರಕ್ಕೆ ತೀವ್ರ ಮುಜುಗರ ಅಂತೂ ತಂದಿದೆ ಈ ಘಟನೆ. ಹೀಗಾಗಿ ಸಹಜವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಇದನ್ನ ಪ್ರಶ್ನೆ ಮಾಡುತ್ತೆ. ಯಾರ್ ಜವಾಬ್ದಾರಿ ಇದಕ್ಕೆ? ಯಾರೆಲ್ಲರ ನಿರ್ಲಕ್ಷ್ಯದಿಂದಾಗಿ ಪಕ್ಷಕ್ಕೆ, ಪಕ್ಷದ ನೇತೃತ್ವದಲ್ಲಿರುವ ಸರ್ಕಾರಕ್ಕೆ ಮುಜುಗರ ಆಯಿತು ಅಂತ ಹೇಳಿ ಹೈಕಮಾಂಡ್ ಪ್ರಶ್ನೆ ಮಾಡೇ ಮಾಡುತ್ತೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಿಗೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದೆ ಅನ್ನೋ ಮಾಹಿತಿ ಕೂಡ ಇದೆ. ಇದರ ಬೆನ್ನಲ್ಲೇ ಇದೀಗ dcm dk shivakumar ದೆಹಲಿಯತ್ತ ಮುಖ ಮಾಡಿದ್ದಾರೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
ಕಾಲ್ತುಳಿತ ಬೆನ್ನಲ್ಲೇ ಹೈಕಮಾಂಡ್ ಗರಂ. ಮುಖ್ಯಮಂತ್ರಿಗೂ ಮೊದಲೇ ದೆಹಲಿಗೆ ಡಿಸಿಎಂ. ಬೆಂಗಳೂರಿನಲ್ಲಿ ಕಾಲ್ತುಳಿತ ಘಟನೆ ಸರ್ಕಾರಕ್ಕೆ ಮುಜುಗರ ಉಂಟು ಮಾಡಿದೆ. ಆಡಳಿತ ವೈಫಲ್ಯ ಜಾಗತಿಕ ಮಟ್ಟದಲ್ಲಿ ಚರ್ಚೆಯಾಗ್ತಿದೆ. ಇದರ ಬೆನ್ನಲ್ಲೇ ಸರ್ಕಾರಕ್ಕೆ ಹೈಕಮಾಂಡ್ ಕ್ಲಾಸ್ ತೆಗೆದುಕೊಂಡಿದ್ದು ಉಪಮುಖ್ಯಮಂತ್ರಿ dk shivakumar ದೆಹಲಿ ಕಡೆ ಮುಖ ಮಾಡಿದ್ದಾರೆ.